ನಿಕೇತ್ ಅವರು congress ಸರ್ಕಾರ ಬಂದ ಮೇಲೆ ಆಗಿರೋ ಅಭಿವೃದ್ಧಿಗಳ ಪಟ್ಟಿ ಕೊಡ್ತಾರೆ, ಹಾಗೆ ಅವ್ರಿಗೊಂದು ಪ್ರಶ್ನೆ ಕೂಡ ಇದೆ ಅಂತ ಹೇಳಿ ನಿಕೇತ್ ಅವರು ನಿಮ್ ಸಮಯ.
ಬಹಳ ಮುಖ್ಯವಾಗಿ JDSನ ವಕ್ತಾರರು ಅವಾಗಿಂದ ಅವಾಗ ಪ್ರಶ್ನೆ ಕೇಳ್ತಾರೆ, ಏನು ಅಭಿವೃದ್ಧಿ ಮಾಡಿದ್ದೀರಿ, ಏನು ಅಭಿವೃದ್ಧಿ ಮಾಡಿದ್ದೀರಿ? ನಾನೊಂದು ಸರಳವಾದ ಪ್ರಶ್ನೆ ಕೇಳ್ತೀನಪ್ಪ. ಕರ್ನಾಟಕ ರಾಜ್ಯ ಸರ್ಕಾರ ಈ ಬಾರಿ 2025 ಮತ್ತು 26ನೇ ಸಾಲಲ್ಲಿ ನಮ್ಮ ಬಜೆಟ್ಟಿನ ಗಾತ್ರ ಎಷ್ಟು ಗೊತ್ತಿದೆಯಾ ಸ್ವಾಮಿ ತಮಗೆ? 4,09,549 ಕೋಟಿ ರೂಪಾಯಿಗಳನ್ನ ನಾವು ಬಜೆಟಲ್ಲಿ ಇಟ್ಟಿದ್ದೀವಿ. ಈ ಬಜೆಟ್ ಒಳಗಡೆ ನಾವು ಅಭಿವೃದ್ಧಿಗೆ ಅನುದಾನವಾಗಿ ಕೊಟ್ಟಿರುವಂತಹ ಹಣದ ಮೊತ್ತ ಎಷ್ಟು ಗೊತ್ತಾ? ಎಷ್ಟು ಅಂತ ತಮಗೇನಾದ್ರೂ ಮಾಹಿತಿ ಇದೆಯೋ?
ಹೇಳ್ತೀನಿ ನಾನು ಹೇಳ
ಬಿಜೆಪಿ ಅವ್ರಿಗೆ ಏನಾದ್ರೂ ಮಾಹಿತಿ ನಂಬರ್ಸ್
ನಾನು
ಇಲ್ಲ, ಒಂದು
ಇದೆಯೋ ಹೇಳಿ
ಹೇಳ್ತೀನಿ, ನಾನು ಉತ್ತರ ಕೊಡ್ತೀನಿ.
ಒಂದ್
ನಾನು ಪ್ರಶ್ನೆಗೂ
ನಿಮಿಷ ತಾಳಿ ಸರ್, ನಾನು
ನಿಮಿಷ ಟೈಮ್ ಆಗ್ಲಿ, ಅದಾದ ತಕ್ಷಣ
ಸೇರಿಸಿ ಉತ್ತರ ಕೊಡಿ.
ಹೇಳಿ.
ಒಂದ್ ನಿಮಿಷ ಟೈಮ್ ಆಗ್ಲಿ, ಅದಾದ ತಕ್ಷಣ.
ಒಂದು ನಿಮಿಷ, ನನ್ನ ಪ್ರಶ್ನೆ ಸೇರಿಸ್ಕೊಂಡು ಉತ್ತರ ಕೊಡಿ.
ಒಂದು ನಿಮಿಷ ಗೌಡ್ರೆ, ಹೇಳ್ತೀನಿ.
83,200 ಕೋಟಿ ರೂಪಾಯಿ ಅಷ್ಟು ಹಣವನ್ನ
ಹೇಳಿ ಹೇಳಿ.
ಅಭಿವೃದ್ಧಿಗೆ ಅನುದಾನವಾಗಿ ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ನೀವು ಉತ್ತರಿಸಿ, ಕೇಳಿ ಇಲ್ಲಿ ಉತ್ತರಿಸಿ.
ಅಭಿವೃದ್ಧಿಗೆ ಎಲ್ಲೋಯ್ತು? ಇಲ್ಲ, ಇಷ್ಟಕ್ಕೆ ಹೇಳಿ, ತುಂಬ ಪಾಯಿಂಟ್ಸ್ ಬೇಡ.
ನೀವು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಭಿವೃದ್ಧಿ ಅನುದಾನ ಎಷ್ಟು ಕೊಟ್ಟಿದ್ರು?
ನಿಕೇತ್ ಅವರೇ, ನಾನು ಕೇಳಿ ಇಲ್ಲಿ
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಅಭಿವೃದ್ಧಿಗೆ ಅನುದಾನ ಎಷ್ಟು ಕೊಟ್ಟಿದ್ರು?
ಒಂದು ನಿಮಿಷ ಗೌಡ್ರೆ, ದಯವಿಟ್ಟು.
ನನಗೆ
ಆಯ್ತು, 30 seconds more,
Smith ಅವರೇ,
ಇನ್ನೊಂದು ಮುಖ್ಯವಾದ ಅಂಶವನ್ನು ಹೇಳಬೇಕಾಗಿದೆ
30 seconds, 30 seconds.
ಸ್ಮಿತ್ ಅವರೇ,
ಹಾ,
ಮೇಡಮ್ ತಮಗೆ. ಏನು ಅಂತಂದ್ರೆ, ನಾವು ಕೊಟ್ಟಿರುವಂತ ಅಭಿವೃದ್ಧಿಯ ಅನುದಾನಕ್ಕೆ ನಾವು ಕೊಟ್ಟಿರುವಂತ ಈ ಮೊತ್ತ ಇದೆಯಲ್ಲ, ಈ ಮೊತ್ತ ಇಡೀ ಭಾರತ ದೇಶದಲ್ಲೇ ಎರಡನೇ ಅತ್ಯಂತ ದೊಡ್ಡ ಸ್ಥಾನದಲ್ಲಿ
ಸ್ಮಿತ್ ಅವರೇ, ಸ್ಮಿತ್ ಅವರೇ,
25 ಸೆಕೆಂಡ್ ಸರ್.
ಕರ್ನಾಟಕ ರಾಜ್ಯ ಸರ್ಕಾರ ನಿಂತ್ಕೊಂಡಿದೆ. ಇದು ಯಾರ್ದನ್ನು ಕೂಡ ನೀವು ಮುಚ್ಚಿಟ್ಟು ನೀವು ಈ ತರ ಮಾತನಾಡ್ತಾ ಇದ್ದೀರಿ. ಇವತ್ತು ಇವ್ರು ಮಾತಾಡ್ತಾ ಇದ್ದಾರೆ, ಇವರು ಎಷ್ಟು ಜನ ಕಾಂಟ್ರಾಕ್ಟರ್ಗಳಿಗೆ ಬಿಲ್ ಕೊಟ್ರಿ ಅಂತ ಕೇಳ್ತಾ ಇದ್ದಾರೆ, ಪ್ರಶ್ನೆ ಕೇಳ್ತಾರೆ. ನೀರಾವರಿ ಇಲಾಖೆಯಲ್ಲಿ ಬಿಲ್ ಯಾಕೆ ಕೊಡ್ಲಿಲ್ಲ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಕೊಟ್ಲಿ? ನೀವು ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕು. ಮುಖ್ಯಮಂತ್ರಿಗಳು ಇದನ್ನ ಬಜೆಟ್ ಇಟ್ಕೊಂಡು ಮಾತನಾಡಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ಉದಾಹರಣೆ ಹೇಳೋದಾದ್ರೆ, ಪ್ರಮುಖವಾದ ಬಂಡವಾಳ ವೆಚ್ಚ ಮಾಡುವ ಇಲಾಖೆಗಳಲ್ಲಿ ಹಿಂದೆ ಇದ್ದಂತ
ಆಯ್ತು,
ಸ್ಮಿತ್ ಅವರೇ,
ಸರ್ಕಾರ
ಸರಿ ಸರಿ,
ಅಣ್ಣ ಒಂದು ನಿಮಿಷ.
2,70,000 ಕೋಟಿ ರೂಪಾಯಿಗಳನ್ನ ಕಾಮಗಾರಿಗೆ ಕೊಟ್ಟಿದ್ದಾರೆ.
ಸ್ಮಿತ್ ಅವರೇ,
ಆಯ್ತು.
ಆದರೆ ಅನುಮೋದನೆನ ಕಾಮಗಾರಿಗೆ ಅನುಮೋದನೆ ಕೊಟ್ಟಿದ್ದಾರೆ, ದುಡ್ಡಿಟ್ಟಿರ್ಲಿಲ್ಲ ಬೊಮ್ಮಾಯಿ ಸರ್ಕಾರ.
ಬಂದೆ ಬಂದೆ ಅಶ್ವಿನ್ಜಿ, ಬಂದೆ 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 ಬಂದೆ. ಆಯ್ತು ಆಯ್ತು.
ಸ್ಮಿತ್ ಅವರೇ,
ಮಾತ್ರ ಅಲ್ಲ, ಮುಖ್ಯಮಂತ್ರಿಗಳ, ಮೇಡಮ್ ಒಂದ್ ನಿಮಿಷ
ಈಗ ಅಶೋಕ್ ಗೌಡ್ರು, ಆಯ್ತು ಸರ್,
ಇಲ್ಲ ಸ್ಮಿತ್ ಅವರೇ, ಅವ್ರು
ಪ್ಲೀಸ್,
ಆಯ್ತು sir, quick quick
ನಾನು ಆನ್ಸರ್
ಒಂದ್ ಸೆಕೆಂಡ್. ಎಸ್,
quick quick
ಮಾಡ್ಬಿಡ್ತೀನಿ.
ಅಶ್ವಿನ್, ಒಂದು ನಿಮಿಷ,
ಮುಖ್ಯಮಂತ್ರಿಗಳ ವಿವೇಚನಾ
ಮುಗಿಸ್ಬಿಡ್ಲಿ ಮುಗಿಸ್ಬಿಡ್ಲಿ ಮುಗಿಸ್ಬಿಡ್ಲಿ.
ಒಂದೇ ಒಂದು ನಿಮಿಷ, ಒಂದೇ ನಿಮಿಷ.
I know ನಿಮ್ಗೆ ಬರ್ತೀನಿ, ಮುಗಿಸ್ಲಿ. ಹಾ
ಮುಖ್ಯಮಂತ್ರಿಗಳ ವಿವೇಚನಾ ಕೋಟಾದ ಕೆಳಗೆ 1,66,424 ಕೋಟಿ ರೂಪಾಯಿಗಳನ್ನ ಕಾಮಗಾರಿಗಳಿಗೆ ಅಂತ ಹೇಳಿ ಹಿಂದೆ ನಾವು ಕೊಡ್ತೀವಿ ಅಂತ ಅವ್ರು ಪ್ರಾಮಿಸ್ ಮಾಡಿದ್ರು.
ಹಾ, ಆಯ್ತು ಆಯ್ತು
ಆದ್ರೆ ಕಾಮಗಾರಿ ಕೊಟ್ರು,
ಮುಗೀತಲ್ವ ನಿಮ್ದು?
ಆಯ್ತು
ಮುಗೀತಲ್ವಾ?
ಹಣ ಬಿಡುಗಡೆ ಮಾಡ್ಲಿಲ್ಲ.
ಆಯ್ತು ಆಯ್ತು
ಆಯ್ತು ಆಯ್ತು.
ಅವರೇ,
ಅವರು ಕೆಲಸ ಮಾಡಿಸಿದ್ದಾರೆ
ಆಯ್ತು ನೋಡಿ, ಒಂದೇ ನಿಮಿಷ. I will just take less
Ashok ಗೌಡ್ರು ಒಂದ್
ಕಾಂಟ್ರಾಕ್ಟರ್ಗಳ ಹತ್ರ, ಆದ್ರೆ ಬಿಲ್
than 1 minute.
ನಿಮಿಷ, ಅದಾದ್ಮೇಲೆ ಅಶ್ವಿನ್ ಅವ್ರು ಒಂದ್
ಕೊಟ್ಟು ಹೋಗ್ಲಿಲ್ಲ,
ನಾನು ಒಂದೇ ನಿಮಿಷ,
ನಿಮಿಷ, ಒಂದೊಂದು ನಿಮಿಷ ಕರೆಕ್ಟ್ ಟೈಮ್.
ಅದಕ್ಕೆ ಹಣ ಇಟ್ಟು ಹೋಗ್ಲಿಲ್ಲ.
ಆಯ್ತು
ಈಗ ಸಿದ್ದರಾಮಯ್ಯನವರು ಬಂದ ನಂತರ ನೀವು ಡ್ಯೂ ಉಳಿಸಿದಂತ ಬಿಲ್ಗಳನ್ನ ಪಾವತಿ ಮಾಡುವಂತ ಹೊರೆ ನಮ್ಮ ಸರ್ಕಾರದ ಮೇಲಿದೆ.
ಆಯ್ತು, ಡನ್ ಡನ್ ಡನ್. ಆಯ್ತು ಮೌರ್ಯಾಜಿ ಮೌರ್ಯಾಜಿ ಮೌರ್ಯಾಜಿ,
ನಾವು ಆ ಕೆಲಸವನ್ನು ಮಾಡ್ತಾ
ಆಯ್ತು
ಆನ್ ಪೇಪರ್
ಇದ್ದೇವೆ.
ಆಯ್ತು, ಒಂದೂವರೆ ನಿಮಿಷ ಆಯ್ತು, ಒಂದೂವರೆ ನಿಮಿಷ.
ಲೆಕ್ಕ ಚೆನ್ನಾಗಿ ಕೊಟ್ರಿ, ಆನ್ ಪೇಪರ್ ಲೆಕ್ಕ ಚೆನ್ನಾಗಿ ಕೊಟ್ರಿ, ಕೇಳಿಸ್ಕೊಳ್ಳಿ ಅಶೋಕ್.
ಈಗ ಸ್ಮಿತಾ, ಸಿಂಪಲ್ 2024-25ನೇ ಸಾಲಿನಲ್ಲಿ 33,500 ಕೋಟಿ ರೂಪಾಯಿ ನಾವು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರು, ಅಂದರೆ ಅಭಿವೃದ್ಧಿ ಕಾರ್ಯಗಳು ಅಂತ ಹೇಳಿದ್ರು. 22,000 ಕೋಟಿ ರಿಲೀಸ್ ಮಾಡುತ್ತೆ, 22,000 ಕೋಟಿ ರಿಲೀಸ್ ಮಾಡಿದ್ರು. ಆದರೆ ಕಾಂಟ್ರಾಕ್ಟರ್ ಹೋಗಿದ್ದು ಎಷ್ಟು ಗೊತ್ತಾ? 18,000 ಕೋಟಿ ಮಾತ್ರ. ಅಂದರೆ ಅರ್ಥ ಆಯ್ತು ಏನಾಯಿತು? ಕಳೆದ ಬಾರಿ 3,75,000 ಕೋಟಿ ಬಜೆಟ್ನಲ್ಲಿ ಕೇವಲ 18,000 ಕೋಟಿ, ಲೆಸ್ ದನ್ 5%. ಒಂದು ನಿಮಿಷ, ಒಂದು ನಿಮಿಷ, ಒಂದು
ಅಲ್ಲಿ ಇಲ್ಲ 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 ನಿಕೇತ್
56,000 ಕೋಟಿ,
ನಿಮಿಷ, ಒಂದು ನಿಮಿಷ ನಿಕೇತ್,
ನಿಕೇತ್ ಅವರೇ, ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ
56,000 ಕೋಟಿ
ನಿಕೇತ್, ನಾನು ಮಾತು ಒಂದು
ಕೇಳಿಸ್ಕೊಳ್ರಿ
ನಾನು
ನಿಮಿಷ, ದಯವಿಟ್ಟು
ಕೇಳಿಸ್ಕೊಳ್ರಿ.
ಬಜೆಟ್ ಕಾಪಿ ಇಟ್ಕೊಂಡು ಹೇಳ್ತಾ ಇದ್ದೀನಿ ರೀ, ದಾಖಲೆ
ದಯವಿಟ್ಟು ನೋಡಿ ನೋಡಿ, ಒಂದು ನಿಮಿಷ.
ಆಯ್ತು ಅಶೋಕ್ ಗೌಡ್ರೆ,
ಇಟ್ಕೊಂಡು ಮಾತಾಡ್ತಾ ಇದ್ದೀನಿ
ಒಂದ್ ನಿಮಿಷ,
ಒಂದು
sir. I am not lying like you.
ಒಂದ್ ನಿಮಿಷ. ನಿಮ್ಮ ಫೈನಾನ್ಸ್
ಮೌರ್ಯ ಅವರೇ,
ಬಜೆಟ್ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ ರೀ ನಾನು ಬಜೆಟ್ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ.
ಸೆಕ್ರೆಟರಿ ಹತ್ರನೇ ನಾನು ಮಾತಾಡ್ಕೊಂಡು ತಗೊಂಬಂದಿನಿ ನಂಬರ್ಸು. ನಿಮ್ಮ ಫೈನಾನ್ಸ್ ಸೆಕ್ರೆಟರಿ ಹತ್ರ ಮಾತಾಡ್ಕೊಂಡು ತಗೊಂಬಂದಿದ್ದೀನಿ ನಾನು.
Can I tell lie? Can paper tell lies?
ನನ್ನ ಹತ್ರ ಕತೆ ಹೊಡಿಬೇಡಿ, ಆಯ್ತಾ?
ನೀವು ಕದ ಹೊಡಿತಾ ಇರೋದು, ದಾಖಲೆ ಹಿಡ್ಕೊಂಡು ಮಾತಾಡ್ತಿರೋದು ನಾನು, ದಾಖಲೆ ಹಿಡ್ಕೊಂಡು ಮಾತಾಡ್ತಿರೋದು ನಾನು.
ಫೈನಾನ್ಸ್ ಸೆಕ್ರೆಟರಿ ಹತ್ರ ತಗೊಂಬಂದಿರೋ ನಂಬರ್ ಇದು, ಆಯ್ತಾ? ಫೈನಾನ್ಸ್ ಸೆಕ್ರೆಟರಿ ಹತ್ರ ತಗೊಂಬಂದಿರೋ ನಂಬರ್ ಇದು.
ಇಲ್ಲ ಇಲ್ಲ ಇಲ್ಲ, ತುಂಬಾ ಸಿಂಪಲ್, ತುಂಬಾ ಸಿಂಪಲ್.
ಒಂದ್ ನಿಮಿಷ. 18,000 ಕೋಟಿ, 18,000 ಕೋಟಿ. ಅದಾದ್ಮೇಲೆ CSS ಅಂತ ಹೇಳ್ತಾರೆ, ಸೆಂಟ್ರಲ್ ಸ್ಟೇಟ್ ಸ್ಕೀಮ್ಸ್ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಓಕೆ,
ಅದರಲ್ಲಿ ಒಂದೇ ಒಂದು ಸ್ಕೀಮು, ಈಗ ಈ ರಸ್ತೆಗಳಲ್ಲಿ ಬೀದಿ ಬದಿನಲ್ಲಿ ಇರ್ತಕ್ಕಂಥ ವ್ಯಾಪಾರಿಗಳಿಗೆ ಲೋನ್ ಸ್ವನಿಧಿ ಯೋಜನೆ ಬಿಟ್ಟು ಬೇರೆ ಬೇರೆ ಯೋಜನೆಗಳಿವೆ.
ಆಯ್ತು,
ಅದರಲ್ಲಿ 60-40 ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ ಮತ್ತು ಸ್ಟೇಟ್ ಗೌರ್ಮೆಂಟ್ ಕೊಡುತ್ತೆ.
ಸರಿ,
ಅದರಲ್ಲಿ ಇವತ್ತಿಗೂ ಸಹ ಸ್ಟೇಟ್ ಗೌರ್ಮೆಂಟ್ ₹1 ರಿಲೀಸ್ ಮಾಡಿಲ್ಲ ಕಳೆದ 2 ವರ್ಷದಲ್ಲಿ.
ಆಯ್ತು. ನಾನು ಅಶ್ವಿನ್ ಅಶ್ವಿನ್ ಬಂದೆ ಸರ್.
ಅದಾದ್ಮೇಲೆ ರೈಲ್ವೆ ಯೋಜನೆಗೆ ಒಂದು ನಿಮಿಷ,
ಅಶ್ವಿನ್ ಅವ್ರ ರಿಯಾಕ್ಷನ್,
ಸುಳ್ಳು ಸುಳ್ಳು,
ಒಂದೇ ಒಂದು ಇನ್ನೊಂದು ರೈಲ್ವೆ
ಅಶ್ವಿನ್ ರಿಯಾಕ್ಷನ್ ತಗೊಂಡ್ ಬರ್ತೀನಿ ಮೌರ್ಯ.
ಸುಳ್ಳು ಒಪ್ಪಕ್ ತಯಾರಿಲ್ಲ. ನಾನು ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಇದಕ್ಕೆ ಉತ್ತರನ.
ಯೋಜನೆಗಳಿಗೆ ಕೇಂದ್ರ ಸರ್ಕಾರ ದುಡ್ಡು ರಿಲೀಸ್ ಮಾಡ್ಬಿಟ್ಟಿದೆ. ಅದ್ರಲ್ಲಿ ಸ್ಟೇಟ್ ಫಂಡ್ ಅಂತ ಅಂದ್ಬಿಟ್ಟು ಕೊಡಬೇಕಾಗಿತ್ತು.
ಆಯ್ತು, ನೀವೆಲ್ಲ ದೊಡ್ಡ ದೊಡ್ಡ ಲೆಕ್ಕ ಕೊಡ್ತಿದ್ದೀರಿ ಸರ್.
ಸ್ಟೇಟ್ ಫಂಡ್ ಅಲ್ಲಿ ₹1 ರಿಲೀಸ್ ಮಾಡಿಲ್ಲ,
ಸಿಂಪಲ್ ಸಿಂಪಲ್.
ಇವತ್ತು
₹1 ರಿಲೀಸ್
ಇಲ್ಲ ಇಲ್ಲ, ಅಶ್ವಿನ್ ಅವ್ರೆ, ಅಶ್ವಿನ್
PM Kisan
ಮಾಡಿಲ್ಲ.
ಅವ್ರೆ,
ಯೋಜನೆ ಏನಾಗಿದೆ
ಇದು ರಾಜ್ಯ
ಅಶ್ವಿನ್ ಅವ್ರದ್ದು ಮಾತ್ರ ಆನ್ ಏರ್, ಅಶ್ವಿನ್ ಅವರ ವಾಯ್ಸ್ ಮಾತ್ರ ಆನ್ ಏರ್.
ಉತ್ತರ ಕೊಡಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕ್ರೆಡಲ್ ಇಲಾಖೆ
ಸರ್ಕಾರದ ಬಂಡವಾಳ ಹೂಡಿಕೆಯ ರೀತಿ,
ಇಲ್ಲ ನಿಕೇತ್ ಅವ್ರೆ,
ಸರ್, ಕ್ರೆಡಲ್ ಇಲಾಖೆ
ರಾಜ್ಯ ಸರ್ಕಾರದ ಬಂಡವಾಳ ಹೂಡಿಕೆಯ
ಅಶೋಕ್ ಗೌಡ್ರೆ,
we are giving sir
ರೀತಿ ಒಬ್ಬ ಬಡವನಿಗೂ ಇಲ್ಲ, ಒಂದು
ಬಂದೆ ಬಂದೆ ನಿಮ್ಗೆ ಬಂದೆ.
70% ನಾವು ಹಣ ಕೊಟ್ಟಿದ್ದೀವಿ.
ಯೋಜನೆಗೂ ಇಲ್ಲ, ಒಂದು ಡೆವಲಪ್ಮೆಂಟ್ ಇಲ್ಲ. ಇದು
ಅಷ್ಟೆಲ್ಲ ಬೇಡ ಸರ್.
ಇವತ್ತು ಜಲ್ ಜೀವನ್ ಮಿಷನ್ಗೆ ಕರ್ನಾಟಕ ಸರ್ಕಾರ
ಇದೇ ನಿಮ್ಮ ರೀತಿ ನೀತಿ,
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರು, ಮೌರ್ಯ
ಎಷ್ಟು ಹಣ ಕೊಟ್ಟಿದೆ,
ಇದೇ
ಅವ್ರೆ,
ಕೇಂದ್ರ ಸರ್ಕಾರ ಎಷ್ಟು ಹಣ ಕೊಟ್ಟಿದೆ ಹೇಳಿ.
ನಿಮ್ಮ ರೀತಿ ನೀತಿ.
ಅಷ್ಟೆಲ್ಲ ದೊಡ್ಡ ದೊಡ್ಡ ಚರ್ಚೆ ಬೇಡವೇ ಬೇಡ.
ಸ್ಮಿತಾ ಅವರೇ ಹೇಳಿ.
ಮೊಳಕಾಲ್ಮೂರ್ ಶಾಸಕರು ಹೇಳಿದ್ರು ಚರಂಡಿ ಕಟ್ಸಕ್ಕಾಗಿಲ್ಲ ಅಂತ ಸರ್. ಇವ್ರು ಪೇಪರ್ ಲೆಕ್ಕ ಕೊಡ್ತಿದ್ದಾರೆ.
ಸ್ಮಿತಾ ಅವರೇ ನೋಡಿ, ನಾವು ಹಳ್ಳಿ ಕಟ್ಟೆ ಕೂತ್ಕೊಂಡು ನಮ್ಮ ಜೊತೆಲಿ ಹಳ್ಳಿಯಲ್ಲಿ ನಾವು ಹೋದರೆ ಅಲ್ಲಿ ಕೂತ್ಕೊಂಡು ಮಾತಾಡೋ ಆ ಟರ್ಮಲ್ಲಿ ನಾನು ಕೇಳ್ತೀನಿ ಅಷ್ಟೇ. ಅಭಿವೃದ್ಧಿ ಅಂತ ಕೇಳಿದೆ. ಒಂದೇ ಒಂದು ಬೇಜಾರು ಸಂಗತಿ ಏನಂದರೆ, ಲಕ್ಷ ಕೋಟಿಗಳ ಗಟ್ಟಲೆ ಬಜೆಟ್ನ ಜನರಿಗೆ ಹೋಗಲ್ಲ. 2.5 ವರ್ಷದಲ್ಲಿ ಇಂಥದ್ದೊಂದು ಫ್ಲೈಓವರ್ ಆದರೂ ಕಟ್ಟಿಸ್ತೆ ಅಂತ ನಿಮ್ಮ ಕೈಲಿ ಹೇಳೋಕ್ಕಾಗಲಿಲ್ಲ. 2.5 ವರ್ಷದಲ್ಲಿ ಇಂಥದ್ದೊಂದು ರಸ್ತೆ ಕಟ್ಟಿಸ್ತೆ ಅಂತ ಹೇಳೋಕ್ಕಾಗಲಿಲ್ಲ. ಅದೇನೋ ಒಂದು ನಿಮಿಷ, ಮೇಕೆದಾಟಿಂದ ಬೆಂಗಳೂರವರಿಗೆ ಡ್ಯಾನ್ಸು ಡೋಲು ಎಲ್ಲ ಮಾಡ್ಕೊ ಬಂದ್ರಿ, ಬೆಂಗಳೂರಲ್ಲಿ ಉಳ್ಕೊಂಡ್ರಿ.
ಚರಂಡಿ ಓಲ್ ಮುಟ್ಸಿಲ್ಲ
ಒಂದು ಅಭಿವೃದ್ಧಿ ಅಂದರೆ ಆ ಹೇಳಕ್ಕೆ ಲಕ್ಷ ಕೋಟಿ ಅಂತ 2,000 ಕೋಟಿ ಹಣ.
ನೀವು ಕೇಂದ್ರ ಸರ್ಕಾರದವ್ರ ಅನುಮೋದನೆ ಕೊಡ್ಬೇಕಲ್ವೇನ್ರಿ?
ಒಂದು ನಿಮಿಷ ಹೇಳ್ತೀನಿ, ಒಂದು ರಸ್ತೆ ನೆಟ್ಟಗಿಲ್ಲ
ಕೇಂದ್ರ ಸರ್ಕಾರ ಅನುಮೋದನೆ ಕೊಡ್ಬೇಕಲ್ವೇನ್ರಿ? ನಾವು DPR ready
ಅಲ್ಲಿಗೆ
ಅಣ್ಣ, ಒಂದು ರಸ್ತೆ ನೆಟ್ಟಗಿಲ್ಲ ಅಣ್ಣ.
ಮಾಡಿದೀವಿ, ಕೇಂದ್ರ ಸರ್ಕಾರದಿಂದ ಅನುಮೋದನೆ ಕೊಡಿಸಿ ಕೊಡಿಸಿ.
ಕುಡಿಯೋ ನೀರ್ಗೂ ಚಾರ್ಜ್ ಮಾಡ್ತಿದ್ದೀರಾ, ವಿದ್ಯುತ್
ನಾಳೆ ಕೂಡ ಸುರ್ಜೇವಾಲಾ
ಯಾವುದೇ
ಬಿಲ್ ಚಾರ್ಜ್ ಮಾಡ್ತಿದ್ದೀರಾ.
ಅವರು ಆಯ್ತು, ನನಗೆ ಸಮಯ ಇದ್ದಿದ್ದಷ್ಟೇ,
ದಾಖಲೆ ಇಲ್ಲ, ಪೇಪರ್ ಇಲ್ಲ,
ಒಂದ್ ನಿಮಿಷ ಹೇಳ್ತೀನಿ,
ಸಮಯ ಇದ್ದಿದ್ದಷ್ಟೇ.
ರಾಜ್ಯದಲ್ಲಿ.
ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಬರೇ
ಆಕ್ಚುಲಿ
ಬೆಂಗಳೂರಲ್ಲಿ ಪಾಟ್ಹೋಲ್ ಮುಚ್ಚಕ್ಕೆ,
ಭಾಷಣ ಜೆಡಿಎಸ್
ಅದೊಂದು
ಬೆಂಗಳೂರಲ್ಲಿ ಪಾಟ್ಹೋಲ್ ಮುಚ್ಚಕ್ಕೆ ಕೇಂದ್ರ
ನೀವು
ಸಿದ್ದರಾಮಯ್ಯ ಹಾಗೆ dk shivakumar ಅವರ ಆ ಕೈ ಹಿಡಿದವ್ನ ಆನ್ ಏರ್
ಸರ್ಕಾರದ ಅನುಮೋದನೆ ಬೇಕಾ?
ಅವ್ರ ಹತ್ರ
ತಗೊಳ್ಳಿ.
ಒಂದ್ ನಿಮಿಷ ಹೇಳ್ತೀನಿ,
ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ,
dk
ಪಾಟ್ಹೋಲ್ ಮುಚ್ಚಕ್ಕೆ,
ಇನ್ನೂ ಹೇಳ್ತೀನಿ.
shivakumar ಹಾಗೆ
ಬೆಂಗಳೂರು ಪಾಟ್ಹೋಲ್ ಮುಚ್ಚಕ್ಕೆ
ಒಂದು
ಸ್ಮಿತಾ
dk shivakumar ಹಾಗೆ ಸಿದ್ದರಾಮಯ್ಯನವರು ಕೈ ಹಿಡ್ದಿ
paper ಇಲ್ಲ. ನಾವು ಸರ್ಕಾರದ ನಾನು
ಫೈನಾನ್ಸ್ ಸೆಕ್ರೆಟರಿ ಹತ್ರ ತಗೊಂಬಂದಿರೋ ನಂಬರ್ ಇದು.
ಇಲ್ಲ ಇಲ್ಲ ಇಲ್ಲ, ತುಂಬಾ ಸಿಂಪಲ್, ತುಂಬಾ ಸಿಂಪಲ್.
ಒಂದ್ ನಿಮಿಷ. 18,000 ಕೋಟಿ, 18,000 ಕೋಟಿ. ಅದಾದ್ಮೇಲೆ CSS ಅಂತ ಹೇಳ್ತಾರೆ, ಸೆಂಟ್ರಲ್ ಸ್ಟೇಟ್ ಸ್ಕೀಮ್ಸ್ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಓಕೆ,
ಅದರಲ್ಲಿ ಒಂದೇ ಒಂದು ಸ್ಕೀಮು, ಈಗ ಈ ರಸ್ತೆಗಳಲ್ಲಿ ಬೀದಿ ಬದಿನಲ್ಲಿ ಇರ್ತಕ್ಕಂಥ ವ್ಯಾಪಾರಿಗಳಿಗೆ ಲೋನ್ ಸ್ವನಿಧಿ ಯೋಜನೆ ಬಿಟ್ಟು ಬೇರೆ ಬೇರೆ ಯೋಜನೆಗಳಿವೆ.
ಆಯ್ತು,
ಅದರಲ್ಲಿ 60-40 ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ ಮತ್ತು ಸ್ಟೇಟ್ ಗೌರ್ಮೆಂಟ್ ಕೊಡುತ್ತೆ.
ಸರಿ,
ಅದರಲ್ಲಿ ಇವತ್ತಿಗೂ ಸಹ ಸ್ಟೇಟ್ ಗೌರ್ಮೆಂಟ್ ₹1 ರಿಲೀಸ್ ಮಾಡಿಲ್ಲ ಕಳೆದ 2 ವರ್ಷದಲ್ಲಿ.
ಆಯ್ತು.
ಅದಾದ್ಮೇಲೆ ರೈಲ್ವೆ ಯೋಜನೆಗೆ ಒಂದ್ ನಿಮಿಷ, ಒಂದೇ ಒಂದು ಇನ್ನೊಂದು
ನಾನು ಅಶ್ವಿನ್ ಅಶ್ವಿನ್ ಬಂದೆ ಸರ್, ಅಶ್ವಿನ್ ಅವ್ರ ರಿಯಾಕ್ಷನ್, ಅಶ್ವಿನ್ ರಿಯಾಕ್ಷನ್
ಸುಳ್ಳು
ರೈಲ್ವೆ ಯೋಜನೆಗೆ
ತಗೊಂಡ್ ಬರ್ತೀನಿ ಮೌರ್ಯ.
ಸುಳ್ಳು ತಪ್ಪಕ್ ತಯಾರಿಲ್ಲ. ನಾನು ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಇದಕ್ಕೆ ಉತ್ತರನ.
ರೈಲ್ವೆ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ದುಡ್ಡು ರಿಲೀಸ್ ಮಾಡ್ಬಿಟ್ಟಿದೆ. ಅದ್ರಲ್ಲಿ ಸ್ಟೇಟ್ ಫಂಡ್ ಅಂತ ಅಂದ್ಬಿಟ್ಟು ಕೊಡ್ಬೇಕಾಗಿತ್ತು.
ಆಯ್ತು, ನೀವೆಲ್ಲ ದೊಡ್ಡ ದೊಡ್ಡ ಲೆಕ್ಕ ಕೊಡ್ತಿದ್ದೀರಿ ಸರ್.
ಸ್ಟೇಟ್ ಫಂಡ್ ಅಲ್ಲಿ 1 ರೂಪಾಯಿ ರಿಲೀಸ್ ಮಾಡಿಲ್ಲ,
ಸಿಂಪಲ್ ಸಿಂಪಲ್.
ಇವತ್ತು PM
1 ರೂಪಾಯಿ ರಿಲೀಸ್
ಇಲ್ಲ ಇಲ್ಲ, ಅಶ್ವಿನ್ ಅವ್ರೆ, ಅಶ್ವಿನ್
Kisan Samman
ಮಾಡಿಲ್ಲ.
ಅವ್ರೆ,
ಯೋಜನೆ ಏನಾಗಿದೆ
ಇದು ರಾಜ್ಯ
ಅಶ್ವಿನ್ ಅವ್ರದ್ದು ಮಾತ್ರ ಆನ್ ಏರ್, ಅಶ್ವಿನ್ ಅವರ ವಾಯ್ಸ್ ಮಾತ್ರ ಆನ್ ಏರ್.
ಉತ್ತರ ಕೊಡಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕ್ರೆಡಲ್ ಇಲಾಖೆ
ಸರ್ಕಾರದ ಬಂಡವಾಳ ಹೂಡಿಕೆಯ ರೀತಿ,
ಇಲ್ಲ ನಿಕೇತ್ ಅವ್ರೆ,
ಸರ್, ಕ್ರೆಡಲ್ ಇಲಾಖೆ
ರಾಜ್ಯ ಸರ್ಕಾರದ ಬಂಡವಾಳ ಹೂಡಿಕೆಯ
ಅಶೋಕ್ ಗೌಡ್ರೆ,
we are giving sir
ರೀತಿ ಒಬ್ಬ ಬಡವನಿಗೂ ಇಲ್ಲ, ಒಂದು
ಬಂದೆ ಬಂದೆ ನಿಮ್ಗೆ ಮೈಕ್.
70% ನಾವು ಹಣ ಕೊಟ್ಟಿದ್ದೀವಿ.
ಯೋಜನೆಗೂ ಇಲ್ಲ, ಒಂದು ಡೆವಲಪ್ಮೆಂಟ್ ಇಲ್ಲ.
ಇವತ್ತು ಜಲ್ ಜೀವನ್ ಮಿಷನ್ಗೆ ಕರ್ನಾಟಕ
ಅಷ್ಟೆಲ್ಲ ಬೇಡ ಸರ್.
ಇದೇ ನಿಮ್ಮ ರೀತಿ ನೀತಿ,
ಸರ್ಕಾರ ಎಷ್ಟು ಹಣ ಕೊಟ್ಟಿದೆ,
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರು, ಮೌರ್ಯ ಅವ್ರೆ,
ಇದೇ ನಿಮ್ಮ ರೀತಿ ನೀತಿ.
ಕೇಂದ್ರ ಸರ್ಕಾರ ಎಷ್ಟು ಹಣ ಕೊಟ್ಟಿದೆ ಹೇಳಿ.
ಅಷ್ಟೆಲ್ಲ ದೊಡ್ಡ ದೊಡ್ಡ ಚರ್ಚೆ ಬೇಡವೇ ಬೇಡ.
ಸ್ಮಿತಾ ಅವರೇ ಹೇಳಿ.
ಮೊಳಕಾಲ್ಮೂರ್ ಶಾಸಕರು ಹೇಳಿದ್ರು ಚರಂಡಿ ಕಟ್ಸಕ್ಕಾಗಿಲ್ಲ ಅಂತ ಸರ್, ಇವ್ರು ಪೇಪರ್ ಲೆಕ್ಕ ಕೊಡ್ತಿದ್ದಾರೆ.
ಸ್ಮಿತಾ ಅವರೇ ನೋಡಿ, ನಾವು ಹಳ್ಳಿ ಕಟ್ಟೆ ಕೂತ್ಕೊಂಡು ನಮ್ಮ ಜೊತೆಲಿ ಹಳ್ಳಿಯಲ್ಲಿ ನಾವು ಹೋದರೆ ಅಲ್ಲಿ ಕೂತ್ಕೊಂಡು ಮಾತಾಡೋ ಆ ಟರ್ಮಲ್ಲಿ ನಾನು ಕೇಳ್ತೀನಿ ಅಷ್ಟೇ. ಅಭಿವೃದ್ಧಿ ಅಂತ ಕೇಳಿದೆ. ಒಂದೇ ಒಂದು ಬೇಜಾರು ಸಂಗತಿ ಏನಂದರೆ, ಲಕ್ಷ ಕೋಟಿಗಳ ಗಟ್ಟಲೆ ಬಜೆಟ್ನ ಜನರಿಗೆ ಹೋಗಲ್ಲ. 2.5 ವರ್ಷದಲ್ಲಿ ಇಂಥದ್ದೊಂದು ಫ್ಲೈಓವರ್ ಆದರೂ ಕಟ್ಟಿಸ್ತೆ ಅಂತ ನಿಮ್ಮ ಕೈಲಿ ಹೇಳೋಕ್ಕಾಗಲಿಲ್ಲ. 2.5 ವರ್ಷದಲ್ಲಿ ಇಂಥದ್ದೊಂದು ರಸ್ತೆ ಕಟ್ಟಿಸ್ತೆ ಅಂತ ಹೇಳೋಕ್ಕಾಗಲಿಲ್ಲ. ಅದೇನೋ ಒಂದು ನಿಮಿಷ, ಮೇಕೆದಾಟಿಂದ ಬೆಂಗಳೂರವರಿಗೆ ಡ್ಯಾನ್ಸು ಡೋಲು ಎಲ್ಲ ಮಾಡ್ಕೊ ಬಂದ್ರಿ, ಬೆಂಗಳೂರಲ್ಲಿ ಉಳ್ಕೊಂಡ್ರಿ.
ಚರಂಡಿ ಓಲ್ ಮುಟ್ಸಿಲ್ಲ.
ಒಂದು ಅಭಿವೃದ್ಧಿ ಅಂದರೆ ಆ ಹೇಳಕ್ಕೆ ಲಕ್ಷ ಕೋಟಿ ಅಂತ 2,000 ಕೋಟಿ ಹಣ.
ನೀವು ಕೇಂದ್ರ ಸರ್ಕಾರದವ್ರ ಅನುಮೋದನೆ ಕೊಡ್ಬೇಕಲ್ವೇನ್ರಿ?
ಒಂದು ನಿಮಿಷ ಹೇಳ್ತೀನಿ,
ಆಯ್ತು,
ಕೇಂದ್ರ ಸರ್ಕಾರ ಅನುಮೋದನೆ ಕೊಡ್ಬೇಕಲ್ವೇನ್ರಿ?
ಒಂದು ನಿಮಿಷ ಹೇಳ್ತೀನಿ. ಒಂದು ರಸ್ತೆ ನೆಟ್ಟಗಿಲ್ಲ
ಅಲ್ಲಿಗೆ ಅಲ್ಲಿಗೆ
ನಾವು DPR ready ಮಾಡಿದೀವಿ, ಕೇಂದ್ರ ಸರ್ಕಾರದಿಂದ ಅನುಮೋದನೆ ಕೊಡಿಸಿ ಕೊಡಿಸಿ.
ಅಣ್ಣ, ಒಂದು ರಸ್ತೆ ನೆಟ್ಟಗಿಲ್ಲ ಅಣ್ಣ. ಕುಡಿಯೋ ನೀರ್ಗೂ ಚಾರ್ಜ್ ಮಾಡ್ತಿದ್ದೀರಾ, ವಿದ್ಯುತ್
ನಾಳೆ ಕೂಡ ಸುರ್ಜೇವಾಲಾ
ಯಾವ್ದ ಕತೆ?
ಬಿಲ್ ಚಾರ್ಜ್ ಮಾಡ್ತಿದ್ದೀರಾ.
ಅವರು ಆಯ್ತು, ನನಗೆ ಸಮಯ
ದಾಖಲೆ ಇಲ್ಲ,
ಒಂದ್ ನಿಮಿಷ
ಇದ್ದದಷ್ಟೇ, ಸಮಯ
ಪೇಪರ್ ಇಲ್ಲ,
ಹೇಳ್ತೀನಿ,
ರಾಜ್ಯದಲ್ಲಿ
ಇದ್ದದಷ್ಟೇ.
ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಬರೇ
ಬೆಂಗಳೂರಲ್ಲಿ ಪಾಟ್ಹೋಲ್
ಆಕ್ಚುಲಿ
ಭಾಷಣ JDS
ಮುಚ್ಚಕ್ಕೆ, ಬೆಂಗಳೂರಲ್ಲಿ ಪಾಟ್ಹೋಲ್
ಅದೊಂದು
ನೀವು
ಮುಚ್ಚಕ್ಕೆ ಕೇಂದ್ರ ಸರ್ಕಾರದ ಅನುಮೋದನೆ ಬೇಕಾ?
ಸಿದ್ದರಾಮಯ್ಯ ಹಾಗೆ dk shivakumar ಅವರ ಆ ಕೈ
ಅವ್ರೆ
ಅವ್ರ ಹತ್ರ
ಹಿಡಿದವನ್ನ ಆನ್ ಏರ್ ತಗೊಳ್ಳಿ.
ಒಂದ್ ನಿಮಿಷ ಹೇಳ್ತೀನಿ,
ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ,
ಪಾಟ್ಹೋಲ್ ಮುಚ್ಚಕ್ಕೆ, ಬೆಂಗಳೂರು ಪಾಟ್ಹೋಲ್ ಮುಚ್ಚಕ್ಕೆ.
dk shivakumar ಹಾಗೆ
ಒಂದು ಪೇಪರ್ ಇಲ್ಲ.
ಸ್ಮಿತಾ ಅವ್ರೆ.
ಸಿದ್ದರಾಮಯ್ಯನವರು.
ನಾವು ಸರ್ಕಾರ.